ನಮಸ್ಕಾರ ಗೀತಾ ಅವರೇ.
Hi guys, welcome back to my YouTube channel. So day ಟೂನ Bigg Boss ರಿವ್ಯೂಗೆ ಸ್ವಾಗತ ಸುಸ್ವಾಗತ.
ನಾ thank you thank you.
ಹಾ, ಇವತ್ತು ಡೇ ಟೂನ ನೀವು ನೋಡಿದ್ರಾ?
ಏ ಹಂಡ್ರೆಡ್ ಪರ್ಸೆಂಟ್ ನಾವು ಇವತ್ತು ನೋಡಿದ್ವಿ. ಬಟ್ ನಮ್ಮ ವೀಕ್ಷಕರಿಗೋಸ್ಕರ ಒಂದು ಸ್ಮಾಲ್ ಸಮರಿ ಮಾಡೋಣ ಅಂತ ನಿಮ್ಮ ಹತ್ರ ವಾಪಸ್ ಬಂದಿದ್ದೀವಿ. ಆ್ಯಂಡ್ ನಿಮ್ಮ ಮೊದಲನೇ ವಿಡಿಯೋಗೆ ಆ್ಯಕ್ಚುಲಿ ತುಂಬ ಗುಡ್ ರೆಸ್ಪಾನ್ಸ್ ಬಂದಿದೆ. ಆ್ಯಂಡ್ ಹೋಪ್ಫುಲಿ ಈ ವಿಡಿಯೋನು ಅಷ್ಟೇ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾರೆ ಅಂತ ಅನ್ಕೊಂಡಿದ್ದೀವಿ.
ಆ್ಯಂಡ್ ಆ ರೆಸ್ಪಾನ್ಸ್ಗೆಲ್ಲ ನಮ್ಮ ಫಾಲೋವರ್ಸ್ಗೆ ತುಂಬ ತುಂಬ thanks ಅಂತ ಹೇಳ್ಬೋದು. ಇದೇ ಥರ ನನ್ನ ಇನ್ನು ನೆಕ್ಸ್ಟ್ ವೀಡಿಯೋಗೆಲ್ಲ ಇದೇ ಥರ ನನಗೆ ಸಪೋರ್ಟ್ ಮಾಡ್ತೀರಿ.
ಓಕೆ, ಸೊ ಬನ್ನಿ ಇವತ್ತು ಡೇ ಟೂನ ಸಮರೀಸ್ನ ನಮ್ಮ ವೀಕ್ಷಕರಿಗೆ ಕೊಡೋಣ. ಸೊ ಇವತ್ತಿನ ದಿನ ಶುರು ಆಗಿದ್ದು ಆಕ್ಚುಲಿ ನಾನು ನೋಡಿದ ಪ್ರಕಾರ ಅನುಷಾ ರೈ ಅವರು ಅಳ್ತಾ ಇದ್ದಿದ್ ರೀಸನ್ ಇಂದ. ಸೊ ಏನಾಯ್ತು, ಏನಕ್ಕೆ ಅವ್ರು ಅಳ್ತಾ ಇದ್ರು ಅಂತ?
ಹೌದು, ಅನುಷ್ ಅವರು ಅಳಕ್ಕೆ ಮೇನ್ ಕಾರಣ ಏನಪ್ಪಾ ಅಂದರೆ, ಮಂಜು ಅವರು ಮಂಜು ಅವರು ನಾಮಿನೇಷನಲ್ಲಿ ಒಂದು ರೀಸನ್ ಹೇಳಿದ್ರು, ಅವ್ರು ಯಾರ ಜೊತೆನೂ ಮಿಂಗಲ್ ಆಗಲ್ಲ ಅಂತ. ಆ್ಯಂಡ್ ಅದು ಸ್ವಲ್ಪ ಟೈಮ್ ಬೇಕಾಗುತ್ತೆ ಎಲ್ಲರೂ ಮಿಂಗಲ್ ಆಗುತ್ತೆ, ಏನು ಡೇ ಒನ್. ಸೊ ಅದು ಅದು ಒಂದು ರೀಸನ್ಗೆ ಟ್ರೈ ಅಳ್ತಿದ್ರು. ಅನುಷ್ ಅವರು ಹಳ್ಳಿ ಹುಡುಗಿ, ಹಳ್ಳಿ ಜೀವನನೆಲ್ಲ ನೋಡ್ಕೊಂಬಂದಿರೋರು. ಆದರೆ ಅವ್ರಿಗೆ ಹಾಲು ಅನ್ನ ತಿಂದರೆ ಆಗಲ್ಲ, ಮೊಸರನ್ನ ತಿಂದರೆ ಆಗೋದೇ ಇಲ್ಲ, ಗಂಜಿ ಕುಡಿದ್ರಂತೂ ಇದ್ದಿದ್ದು ಆಗಲ್ಲ.
ಹ್ಮ್ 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 <laughs> ನಾವು ಅದನ್ನ ನೋಡಿದ್ವಿ.
ಬಟ್ ಆದ್ರೆ ಅವ್ರು ಹಳ್ಳಿ ಹುಡುಗಿ,
ನಾನು ಅನ್ಕೊಂಡೆ ಫಸ್ಟ್ ಏನು ಹಳ್ಳಿ ಹುಡುಗಿ ನಾನು, ಇದೆಲ್ಲ ಏನು ಇಲ್ಲ ಅಂತ ಇದ್ರು. ಬಟ್ ಇವತ್ತು ನೋಡಿದ್ರೆ ನನ್ ಗಂಜಿ ಆಗಲ್ಲ, ಇದಾಗಲ್ಲ, ಅದಾಗಲ್ಲ ಅಂತ ಬೇರೆ.
ಅವ್ರಿಗೆ ಮೊಸರು ಕಂಡ್ರೆ ಆಗಲ್ಲ. ಬಟ್ ಆದ್ರೆ ಅವ್ರು ಹಳ್ಳಿ ಹುಡುಗಿ. ಬಟ್ ಆದ್ರೆ ನನ್ಗೆ ಒಂದ್ ಇಷ್ಟ ಆಗದೆ ಇರೋದು ಏನಪ್ಪಾ ಅಂದ್ರೆ, ಅವ್ರಿಗೆ ಮೊಸರನ್ನ ತಿನ್ನಕ್ ಆಗ್ತಿಲ್ಲ ಅಂತ ಗೊತ್ತಾಗಿ ಯಮುನಾ ಅವರು ಅವ್ರಿಗೆ ಅವ್ರಿಗಂತ ಪೊಂಗಲ್ ತಂದ್ಕೊಟ್ರು. ಅವ್ರು ಪೊಂಗಲ್ನ ಒಂದೆರಡು ಸ್ಪೂನ್ ತಿಂದ್ರು ಅಷ್ಟೇ.
ಹ್ಮ್
ಬಟ್ ತಂದ್ಕೊಟ್ಟಿರೋದು ಅಷ್ಟರಲ್ಲೂ ಎರಡು ಸ್ಪೂನ್ ಬಿಟ್ರೆ ಇನ್ನೆಲ್ಲ ಡಸ್ಟ್ಬಿನಲ್ಲಿ ಹಾಕಿದ್ರು. ಮೋರ್ ಓವರ್ ಬಿಗ್ ಬಾಸ್ ಮನೆಯಲ್ಲಿ ಅನ್ನಕ್ಕೆ ಎಷ್ಟು ಬೆಲೆ ಇದೆ ಅಂತ ಪ್ರತಿಯೊಬ್ಬರಿಗೂ ಗೊತ್ತು, ಎಷ್ಟು ಬೆಲೆ ಕೊಡ್ತಾರೆ ಅಂತ ಪ್ರತಿಯೊಬ್ಬರಿಗೂ ಗೊತ್ತು. ಆ್ಯಂಡ್ ನಂಗೆ ಅವರು ಅನ್ನನ ಬಿಸಾಕಿದ್ದೆ ನಿಜವಾಗ್ಲೂ ನಂಗೆ ಇಷ್ಟ ಆಗಲಿಲ್ಲ.
ಓಕೆ, ನನಗೂ ಅದು ನೋಡಿದಾಗ ಸ್ವಲ್ಪ ಬೇಜಾರಾಯಿತು. ಅದೆಲ್ಲರೂ ಒಂದೊಂದು ತುತ್ತಿಗೂ ಕಷ್ಟಪಡ್ತಿರ್ತಾರೆ. ಫುಲ್ ಪ್ಲೇಟ್ ಅನ್ನನ ಡಸ್ಟ್ಬಿನ್ಗೆ ಎಸಿತಾರೆ. ಅದು ಅವ್ರಿಗೆ ಅವ್ರಿಗೆ ಅಂತ ಕೊಟ್ಟಿದ್ದು, ತಿನ್ನೋಕ್ಕಾಗಲಿಲ್ಲ ಅಂತ.
ಹೌದು,
It's okay, ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ. ಆಮೇಲೆ ಇವರು ಚೈತ್ರ ಆಮೇಲೆ ಮಾನ್ಸ ಅವ್ರದ್ದು ಏನೋ ಒಂದು ಜಗಳ ಆಯ್ತಲ್ಲ, ಏನದು ವಿಷಯ?
ಅದು ಆ್ಯಕ್ಚುಲಿ ಜಗಳ ಅಲ್ಲ, ಅದು ಜಗಳ ಮಾಡ್ಕೊಂಡಿದ್ದು ಅವ್ರಾಗ ಅವರು. I mean ಮಾನಸ ಅವರು ಜಗಳ ಮಾಡ್ಕೊಂಡಿದ್ದು. ಅವ್ರಿಗೆ ಏನಪ್ಪ ಅಂದರೆ ಸೈಲೆಂಟಾಗಿ ಜಪ, I mean ಸೈಲೆಂಟಾಗಿ ಧ್ಯಾನ ಮಾಡ್ತಾ ಇರೋರ್ ಮೇಲೆ ನಂಬಿಕೆ ಇದೆ, ಕರೆಕ್ಟಾಗಿ ಮಾಡ್ತಿದ್ರೆ ಅಂತ ನಂಬಿಕೆ ಇದೆ. ಬಟ್ ಜಪ ಹೇಳ್ಕೊಂಡು ಮಾಡ್ತಾರಲ್ಲ, ಓಂ ನಮಃ ಶಿವಾಯ ಅಂತೆಲ್ಲ ಹೇಳ್ಕೊಂಡು ಮಾಡೋರು ಡೌಟ್ ಇದೆ ಅಂತ ಅವ್ರು ಹೇಳ್ತಾರೆ. ಚೈತ್ರ ಅವರು ಚೈತ್ರ ಅವ್ರು ಏನು ಕ್ಲಾರಿಟಿ ಕೊಡ್ತಾರೆ ಅಂದರೆ, ಒಬ್ಬೊಬ್ರು ಒಂದೊಂದ್ ಥರ ಜಪ ಮಾಡ್ತಾರೆ, ಈ ಥರ ಮಾಡೋರು ಇರ್ತಾರೆ, ಓಂ ನಮಃ ಶಿವಾಯ ಮಾಡೋರು ಇರ್ತಾರೆ ಅಂತ ಹೇಳ್ತಾರೆ ಅವ್ರು. ನಾನು ಕೇಳ್ತಾರೆ ಅವ್ರು ಅದನ್ನ, ಅವ್ರಿಗೆ ಅರ್ಥ ಮಾಡ್ಸಕ್ ಟ್ರೈ ಮಾಡ್ತಾರೆ. ಬಟ್ ನಮ್ಮ ಮಾನಸ ಅವರು ಏನಂದ್ರೆ, ಅವರು ಅವ್ರು ಅವ್ರು ಅರ್ಥ ಮಾಡ್ಕೊಳಕ್ಕೆ ರೆಡಿ ಇರಲ್ಲ. ಅವರು ಅವ್ರು ಹೇಳ್ತಾರೆ, ನಾನು ಅಲ್ಪಜ್ಞಾನಿ, ನನ್ಗೆ ಯಾರು ಏನು ಹೇಳ್ಕೂಡ್ದು, ನಾನು ಇರೋದೇ ಹಿಂಗೆ ಅಂತ ಹೇಳ್ತಾರೆ. ಸೊ ಅದೇ ಥರ ನಮ್ಮ ಕುಂದಾಪುರ ಚೈತ್ರ ಅವರು ಅವ್ರಿಗೆ ವಾಪಸ್ ಕೊಟ್ಟರು, ನೀವು ಅಲ್ಪಜ್ಞಾನಿ ಅಂತ ಗೊತ್ತಿರೋ ನೀವೇನಕ್ಕೆ ಮಾತಾಡ್ತೀರಾ, ನಮ್ಗದು ಏನದು ನಮಗೆ ಅದು ಮಾನಸಿಕವಾಗಿ ಹರ್ಟ್ ಆಗುತ್ತೆ, ಮೆಂಟ್ಸ್ಗೆ ಅದು ಹರ್ಟ್ ಆಗುತ್ತೆ. ನೀವು ಆ ಥರ ಎಲ್ಲ ಹೇಳಿದಾಗ ನೀವು ಅಲ್ಪಜ್ಞಾನಿ ಅಲ್ಲ, ನಿಮ್ಗೆ ಗೊತ್ತಿಲ್ಲದೆ ಇರೋ ವಿಷಯ ನೀವು ಮಾತಾಡಲೇಬೇಡಿ.
ಸಖತ್ತಾಗಿ ಬಾಯಿ ಮುಚ್ಚಿದ್ರು ಮಾತ್ರ ಅವರು ಆಮೇಲೆ.
ಹೌದು,
ಸೊ ಇದಾದ್ಮೇಲಿಂದ ನೆಕ್ಸ್ಟ್ ಒಂದು ತಡ್ಕೊಳ್ಳಿ ಅನ್ನೋ ಒಂದು ಇನ್ಸಿಡೆಂಟ್ ಬೇರೆ ನಡೀತು.
ಅದು ತಡ್ಕೊಳ್ಳಿ ಅಂತ ಯಾಕೆ ಬಂತು ಅಂದರೆ, ಅನುಷ್ ಅವರು ವಾಶ್ರೂಮ್ಗೆ ಹೋಗ್ಬೇಕಾಗಿರುತ್ತೆ. ಅವ್ರದ್ದು ನರ್ಕಲ್ ನರ್ಕದಲ್ಲಿರೋ ಪ್ರ ಇದರಿಂದ ಅವ್ರದ್ದು ಕೀ ಹಾಕಿರ್ತಾರೆ ಸ್ವರ್ಗದಲ್ಲಿರೋರು. ಆ ಕೀನ ತಗೊಂಬರ್ಬೇಕಾಗಿರುತ್ತೆ. ಆ ಕೀ ಭವ್ಯ ಹತ್ರ ಇರುತ್ತೆ. ಭವ್ಯ ಅವರು ಹೋಗಿ ತಗೊಂಬರ್ಬೇಕಾಗಿರುತ್ತೆ ಓಪನ್ ಮಾಡೋಕ್ಕೆ. ಭವ್ಯ ಅವರು ಭವ್ಯನ ಕೇಳ್ತಾರೆ, ಅವ್ರು ವಾಶ್ರೂಮ್ಗೆ ಹೋಗ್ಬೇಕು ನಾನು ಹಿಂಗ್ ಅಂತ ಕೇಳಿದಾಗ ಅವರು ಹೇಳ್ತಾರೆ ತಡ್ಕೊಳ್ಳಿ ಅಂದರೆ. ಅವ್ರು ಹೇಳೋದು ಹೆಂಗಿದೆ ಅಂದರೆ, ಅದು ಅವ್ರು ಯಾವಾಗ ಬೇಕಾದ್ರೂ ಕೀ ತೊಗೊಂಡು ಬರ್ಬೋದು ಅಂತವ್ರಿಗೂ ಅವ್ರು ತಡ್ಕೊಳ್ಬೇಕು. I mean Anush ಅವರು ತಡ್ಕೊಳ್ಬೇಕು.
hmm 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 ಹ್ಮ್
ಅವರು ಬೇರೆ ವೇ ಅಲ್ಲೂ ಹೇಳ್ಬೋದಿತ್ತು ಅವ್ರು ಅದನ್ನ, ಅಂದರೆ ನಾನು ಕೀ ತೊಗೊಂಬರ್ತೀನಿ ಅಂಥವ್ರಿಗೂ ಈ ಕಾಯಿ ಆ ಥರ ಹೇಳ್ಬೋದಿತ್ತು.
ಹ್ಮ್ ಹ್ಮ್
ಬಟ್ ಅವರು ಒಂದೇ ವರ್ಡಲ್ಲಿ ತಡ್ಕೊಳ್ಳಿ, ಆ ವೇ ಚೆನ್ನಾಗಿರ್ಲಿಲ್ಲ.
ಹ್ಮ್
ಸೊ ಅದೇ ಟೈಮ್ಗೆ ಶಿಶಿರು ಅವರೆಲ್ಲ ಸ್ವಲ್ಪ ಟ್ರಿಗರ್ ಆಗ್ತಾರೆ.
ಹ್ಮ್ ಹ್ಮ್
ಅವ್ರೇನು ಚಿಕ್ಕ ಮಕ್ಕಳ ತಡ್ಕೊಂಡಿರಕ್ಕೆ ಅಲ್ಲ, ಅವ್ರು ಕೇಳ್ತಾರೆ ಏನು ತಡ್ಕೊಳ್ಳಿ, ಏನು ತಡ್ಕೊಬೇಕು, ಏನು ನಾವೇನು ಚಿಕ್ಕ ಮಕ್ಕಳ ತಡ್ಕೊಳಕ್ಕೆ, ಹಂಗೆಲ್ಲ ಹೇಳ್ಬಿಟ್ಟು ಹೋದ್ರೆ ಏನು ಚೆನ್ನಾಗಿರುತ್ತೆ ಅಂತ ಹೇಳ ಅಂತ ಅವಳನ್ನ ಭವ್ಯ ಕೇಳ್ತಾರೆ ಅವರು.
ಹ್ಮ್ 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 ಹ್ಮ್
ಅವಾಗ ಅವ್ರು ಹೇಳ್ತಾರೆ ಇಲ್ಲಿ ನಾವು ಮಾಡಿದ್ದೆ ರೂಲ್ಸು.
ಹ್ಮ್ ಹ್ಮ್
ಅದು ಅದು ಅವ್ರು ಹೆಂಗೆ ಹೇಳ್ತಾರೆ ಅಂದರೆ ತುಂಬ ಅವ್ರು ಸ್ವರ್ಗದಲ್ಲಿರೋ ದಿಮಾಕಿಂದ ಹೇಳೋ ಥರ ಇರುತ್ತದು.
ಹ್ಮ್
ನಾನು ಮಾಡಿದ್ದೆ ರೂಲ್ಸು.
ಹ್ಮ್
ಬಿಗ್ ಬಾಸ್ ಯಾವತ್ತೂ ಹಂಗೆ ಹೇಳಿಲ್ಲ, ಯಾರು ಯಾರು ರೂಲ್ಸ್ ಮಾಡಂಗಿಲ್ಲ, ಬಿಗ್ ಬಾಸ್ ಹೇಳಿದ್ ಮಾತ್ರ ರೂಲ್ಸ್ ಆ ಮನೆಯಲ್ಲಿ.
ಓ ಹೌದು.
ಸೊ ಅದು ಅಲ್ಲಿ ಕಾಂಟ್ರವರ್ಸಿ ನಡೆಯುತ್ತೆ. ನಡೆದಿದ್ದಾದ್ಮೇಲೆ ಸ್ವರ್ಗದಲ್ಲಿರೋರು ಎಲ್ಲ ಬಂದು ಇವ್ರ ಹತ್ರ, I mean ನರಕದಲ್ಲಿರೋರ ಹತ್ರ ಸ್ವ ಕ್ಷಮೆ ಕೇಳ್ತಾರೆ. ಬಟ್ ಭವ್ಯ ಗೌಡ ಮಾತ್ರ ಕೇಳಲ್ಲ. ಅಲ್ಲಿ ಏನು ಅವ್ರದ್ದು ಎತ್ ಕಾಣುತ್ತೆ ಅಂದ್ರೆ ಅವ್ರ ಆಟಿಟ್ಯೂಡ್.
ಹ್ಮ್ ಹೌದು, ನನಗೂ ಅದು ರಾಂಗ್ ಅನಿಸ್ತು. ಆ್ಯಂಡ್ ಈವನ್ ತ್ರಿವಿಕ್ರಮ್ ಅವರು ಆ್ಯಕ್ಚುಲಿ ಕ್ಲೀನಾಗಿ ಹೇಳ್ತಾರೆ ಅವ್ರಿಗೆ.
ಹೌದು, ಅವ್ರು ಏನು ಹೇಳಿ ಅವರು ಕ್ಲಾರಿಟಿ ಕೊಡ್ತಾರೆ ಅವ್ರಿಗೆ.
ಹ್ಮ್
ಅಂದ್ರೆ ನೀವು ನಾವು ನಮ್ಮ ಪೊಸಿಷನ್ನೇ ಬೇರೆ, ಅವ್ರ ಪೊಸಿಷನ್ನೇ ಬೇರೆ ಅಂತ ಅವ್ರು ಹೇಳ್ತಾರೆ.
ಹ್ಮ್
ಹೆಂಗೆ ಅಂದ್ರೆ ಇವ್ರಿಗೆ ತುಂಬಾ ಏನಂತಾರೆ, ಇವ್ರಿಗೆಲ್ಲ ವ್ಯವಸ್ಥೆ ಇದೆ, ಊಟ ತಿಂಡಿ, ಒಳ್ಳೆ ಊಟ ತಿಂಡಿ, ಬಟ್ಟೆ, ಸ್ನಾನ ಎಲ್ಲ.
ಹ್ಮ್
ಬಟ್ ಅವ್ರಿಗೆ ಗಂಜಿ, ಮಲ್ಕೊಳಕ್ ಹಾಸಿಗೆ ಇಲ್ಲ, ಅಂದ್ರೆ ಲಕ್ಸುರಿ ಫೆಸಿಲಿಟೀಸ್ ಅವ್ರಿಗಿಲ್ಲ.
ಹ್ಮ್ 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 ಹ್ಮ್
ಸೊ ಆ ಫ್ರಸ್ಟ್ರೇಷನ್ಸ್ ಅವ್ರಿಗಿರುತ್ತೆ.
ಹ್ಮ್
ನೀನು ಆ ಫ್ರಸ್ಟ್ರೇಷನ್ ಮೇಲೆ ಸಡನ್ ಆಗಿ ನಾನು ಹೋಗ್ಬಿಟ್ಟು ನೀನು ಇನ್ನೊಂದ್ ಥರ ನಾನು ಮಾಡಿದ್ದೆ ರೂಲ್ಸು ತಡ್ಕೊಳ್ಳಿ ಆ ಥರ ಎಲ್ಲ ಹೇಳಿದ್ರೆ ಆಬ್ವಿಯಸ್ಲಿ ಅದು ಹಿಂಗ್ ಹಿಂಗೂ ಟರ್ನ್ ಆಗುತ್ತೆ.
ಹ್ಮ್ ಹ್ಮ್ ಸೊ ಆಮೇಲಿಂದ ಟಾಸ್ಕ್ ಒಂದು ನಡೀತು, ನಾಮಿನೇಷನ್ ಟಾಸ್ಕ್, ಅದ್ರ ಕತೆ ಏನು?
ನಾಮಿನೇಷನ್ ಟಾಸ್ಕ್ ಬಂದು ಒಂದು ಕೊಳ ಇರುತ್ತೆ, ಅದ್ರೊಳಗಡೆ ಆಬ್ಸ್ಟಿಕಲ್ಸ್ ಇಟ್ಟಿರ್ತಾರೆ, ಆಬ್ಸ್ಟಿಕಲ್ಸ್ಗೆ ರೋಪ್ ಸುತ್ತಿರ್ತಾರೆ.
ಹ್ಮ್
ರೋಪ್ ರೋಪ್ ಸುತ್ತಿರ್ತಾರಲ್ಲ, ಈ ನರಕ ನಿವಾಸಿಗಳು ಮಾತ್ರ ಆ ಟಾಸ್ಕ್ನ ಮಾಡಬೇಕಾಗಿರುತ್ತೆ.
ಓಕೆ.
ನರಕ ನಿವಾಸಿಗಳು ಆ ರೋಪ್ ಸ್ಟಾರ್ಟಿಂಗ್ ಪಾಯಿಂಟ್ನ ಸೊಂಟಕ್ಕೆ ಕಟ್ಕೊಂಡು ಆಬ್ಸ್ಟಿಕಲ್ಸ್ ಇಂದ, I mean ಅದು ಕೊಳದೊಳಗಡೆ ಐಸ್ ಕ್ಯೂಬ್ಸ್ ಇರೋ ಕೊಳಗಡೆ ಬಿದ್ದು ಆಬ್ಸ್ಟಿಕಲ್ಸ್ ಇಂದ ರೋಪ್ನ ಬಿಡಿಸ್ಕೊಂಡು ಲಾಸ್ಟ್ ಪಾಯಿಂಟ್ ವರ್ಗೂ ಹೋಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಲಾಸ್ಟ್ ಪಾಯಿಂಟ್ ವರ್ಗೂ ಯಾರು ಫಸ್ಟ್ ಹೋಗ್ತಾರೋ ಅವರು ಫಸ್ಟ್ ಹೋಗಿರೋರು ಅಲ್ಲಿ ಒಂದು ತ್ರಿಶೂಲ ಇಟ್ಟಿರ್ತಾರೆ, ಆ ತ್ರಿಶೂಲ ಎತ್ಕೊಂಡು ಅಲ್ಲಿ ನಿಂತ್ಕೊಳ್ಬೇಕು.
ಹ್ಮ್
ಅಲ್ಲಿ ನಿಂತ್ಕೊಂಡಿರೋರಿಗೆ ಒಂದು ಅಧಿಕಾರ ಕೊಟ್ಟಿರ್ತಾರೆ. I mean ಯಾರು ವಿನ್ ಆಗಿರ್ತಾರೋ ಟಾಸ್ಕ್ ಅವ್ರಿಗೆ ಒಂದು ಅಧಿಕಾರ ಕೊಟ್ಟಿರ್ತಾರೆ.
ಹ್ಮ್
ಏನಪ್ಪಾ ಅಂದ್ರೆ ಸ್ವರ್ಗ ನಿವಾಸಿದವ್ರಿಗೆ ಇದು ನಾಮಿನೇಷನ್ ನ ಅಧಿಕಾರನ ಕೊಡ್ತಾರೆ ಅವರು. ಟಾಸ್ಕ್ ಗೆದ್ದಿರೋರ್ಗೆ ಏನ್ ಫಾ ಏನು ಯೂಸು ಅಂದ್ರೆ ಅವರು ನಾಮಿನೇಷನ್ ಇಂದ ಸೇಫು, ಸೋತಿರೋರು ಡೈರೆಕ್ಟ್ ನಾಮಿನೇಷನ್ ಆಗಿರ್ತಾರೆ.
ಹ್ಮ್ ಸೊ ಆಮೇಲೆ ಶಿಶಿರ್ ಮತ್ತೆ ಯಮುನಾ ಅವ್ರ ಮಧ್ಯೆ ಒಂದು ದೊಡ್ಡ ಜಗಳನೇ ಆಗುತ್ತಲ್ಲ, ಏನ್ ಕತೆ ಅದು?
ಅದು ಆ್ಯಕ್ಚುಲಿ ಏನಾಗುತ್ತೆ ಅಂದರೆ ಯಮುನಾ ಅವರು ಗೌತಮಿ ಅವ್ರನ್ನ ನಾಮಿನೇಟ್ ಮಾಡಿರ್ತಾರೆ.
ಓಕೆ.
ನಾಮಿನೇಟ್ ಮಾಡೋ ನಾಮಿನೇಟ್ ಮಾಡಿರೋರು ಅವ್ರ ರೀಸನ್ ಏನು ಕೊಟ್ಟಿರ್ತಾರೆ ಅಂದರೆ ಗೌತಮಿ ಅವರು ನರಕ ನಿವಾಸಿಗಳ ಜೊತೆ ಜಾಸ್ತಿ ಕಾನ್ವರ್ಸೇಷನ್ ಅಲ್ಲಿ ಇರ್ತಾರೆ, ಅದು ತಪ್ಪು ಅಂತ ಹೇಳ್ತಾರೆ.
ಹಾ.
ತಪ್ಪು ಅಂತ ಅದು ಪಾಯಿಂಟ್ ಮಾಡಿ ಹೇಳ್ತಾರೆ.
ಹ್ಮ್
ಅದನ್ನ ಶಿಶಿರ್ ಅವರು ಕೇಳ್ತಾರೆ, ಇದು ಹೆಂಗ್ ತಪ್ಪಾಗುತ್ತೆ?
ಹ್ಮ್ ಹ್ಮ್
ಮನೆಯಲ್ಲಿ ಇವಾಗ ಕನ್ಸ್ ಕಂಟೆಸ್ಟೆಂಟ್ ಅಂದಮೇಲೆ ಎಲ್ಲಾರು ಎಲ್ಲರ ಹತ್ರನೂ ಮಾತಾಡ್ತಾರೆ, ಎಲ್ಲಾರು ಎಲ್ಲರ ಹತ್ರ ಮಾತಾಡೋ ಅಧಿಕಾರ ಎಲ್ಲಾರ್ಗೂ ಇದೆ.
ಹೌದು.
ಬಿಗ್ ಬಾಸ್ ಏನು ಹೇಳಿಲ್ಲ ಯಾರಿಗೂ ಯಾರ ಜೊತೆನೂ ಮಾತಾಡಬಾರ್ದು ಅಂತ.
ಹೌದು. ಹೌದು.
ಸೊ ಅವರು ಅದನ್ನ ಕೇಳ್ತಾರೆ, ಯಾಕೆ ನಮ್ಮ ಜೊತೆ ಮಾತಾಡಬಾರ್ದು, ನಮ್ಮ ಜೊತೆ ಮಾತಾಡಿದ್ರೆ ಏನ್ ತಪ್ಪಾಗುತ್ತೆ, ಏನ್ ತಪ್ಪಿದೆ?
ಹ್ಮ್ ಹ್ಮ್
ನೋ, ಆಕ್ಚುಲಿ ಆ ಪಾಯಿಂಟು ವ್ಯಾಲಿಡೇ ಅಲ್ಲ, ಅವರು ರೀಸನ್ ಕೊಟ್ಟಿರೋದು ವ್ಯಾಲಿಡೇ ಅಲ್ಲ.
ಹೌದು. ಹ್ಮ್
ಅವ್ರು ಅವ್ರ ಜೊತೆ ಬೇಕಾದ್ರೂ ಮಾತಾಡೋದು, ಇವ್ರು ಇವ್ರ ಜೊತೆ ಯಾಕೆ ಯಮುನಾ ಮಾತಾಡಲ್ವಾ?
ಹ್ಮ್
ಡೈಲಿ ಬೆಳಿಗ್ಗೆ ಗುಡ್ ಮಾರ್ನಿಂಗ್ ಹೇಳ್ತಾರೆ, ಗುಡ್ ನೈಟ್ ಹೇಳ್ತಾರೆ, ಹಂಗಾರೆ ಅವ್ರನ್ನೂ ಯಾರಾದ್ರೂ ಬೇರೆಯವ್ರು ಮಾಡ್ಬೋದಲ್ವಾ?
ಹ್ಮ್ ಹ್ಮ್
It's not a valid point. ಅದನ್ನ ಶಿಶಿರ್ ಅವರು ಕ್ವೆಶನ್ ಮಾಡಿದಾಗ ಅವ್ರಿಗೆ ಟ್ರಿಗರ್ ಆಗುತ್ತೆ. ಅವ್ರಿಗೆ ಟ್ರಿಗರ್ ಆಗಿದಾಗ ಅವ್ರು ಏನು ಅವ್ರಿಗೆ ಆನ್ಸರ್ ಕೊಡೋಕೆ ಏನು ಇರಲ್ಲ ಅಲ್ವಾ?
ಹ್ಮ್
ಅವ್ರಾಗ ಅವರೇ ಲಾಸ್ಟಲ್ಲಿ ಸತ್ಯ ಒಪ್ಕೋತಾರೆ, ನಾನು ಡೈಲಿ ಮಾರ್ನಿಂಗ್ ನಿಮಗೆಲ್ಲ ಗುಡ್ ಮಾರ್ನಿಂಗ್ ಹೇಳ್ತೀನಿ, ಹಗ್ ಮಾಡ್ತೀನಿ.
ಹ್ಮ್
ಓಕೆ, ನಿಮಗೆ ನೀವೇ ಈ ಥರ ರೀಸನ್ ಕೊಟ್ ಕೊಟ್ಟಿದಾದ್ಮೇಲೆ ನೀವು ಗೌತಮಿ ಅವ್ರನ್ನ ನಾಮಿನೇಟ್ ಮಾಡಿ ಈ ಥರ ಅನ್ವ್ಯಾಲಿಡ್ ರೀಸನ್ ಕೊಡೋದ್ರಲ್ಲಿ ಏನು ಅರ್ಥ ಇದೆ?
ಹ್ಮ್ ಹ್ಮ್
ಸೊ ಅದು ಅಲ್ಲಿ converse actually Shishir point correct.
ಹೌದು, ಪಾಯಿಂಟ್ ಕರೆಕ್ಟು. ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ ಅಂದಮೇಲೆ ಈ ಲಾಸ್ಟ್ ಸೀಸನ್ ಅಲ್ಲಿ ಇದೇ ಒಂದು ಮೇಜರ್ ಡಿವಿಷನ್ ಆಗೋಯ್ತು.
ಹ್ಮ್ ಹೌದು, ಅಸಮರ್ಥರು ಅದ್ ಹೆಂಗೆ?
ಸಮರ್ಥರು ಅಸಮರ್ಥರು ಅದ್ ಕೊನೆವರೆಗೂ ಹಾಗೆ ಬಂದ್ಬಿಡ್ತು. ಆ, ಈ ಟೈಮು ಇವ್ರ ಈ ಇನ್ವಾಲ್ವ್ಮೆಂಟ್ ಆಗ್ದಿರ ಇದ್ಬಿಟ್ರೆ ಈ ನರಕವಾಸಿಗಳೇ ಒಂದ್ ಗ್ರೂಪ್ ಆಗೋಗ್ಬಿಡ್ತಾರೆ, ಆಮೇಲೆ ಸ್ವರ್ಗವಾಸಿಗಳೇ ಫೈನಲ್ ಗ್ರೂಪ್ ಆಗೋಗ್ತಾರೆ.
ಹಾ ಹೌದು, ಆಕ್ಚುಲಿ ಇವಾಗ ಆಗಿರೋದು ಹಂಗೆ ಆಲ್ಮೋಸ್ಟ್.
ಇದು ಚೆನ್ನಾಗೂ ಕಾಣಲ್ಲ. ಸೊ ಇದೆಲ್ಲ ಬಿಟ್ಟು ಇನ್ ಮಿಕ್ಕಿದ್ದು ಏನ್ ಮೇಜರ್ ಹೈಲೈಟ್ಸ್ ಇತ್ತು ಇವತ್ತಿನ ದಿನದಲ್ಲಿ?
ಆಕ್ಚುಲಿ ಮೇಜರ್ ಹೈಲೈಟ್ಸು ನಮ್ಮ ಮಂಜು ಅವರು ಲಾಸ್ಟಲ್ಲಿ ಒಬ್ಬೊಬ್ಬರ ಬಗ್ಗೆನೂ ಪೋಟ್ರೆ, ಇನ್ the sense ಕಾಮಿಡಿಯಾಗಿ ಪೋಟ್ರೆ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹ್ಮ್
ಆ್ಯಂಡ್ ಫನ್ ಏನಪ್ಪ ಅಂದರೆ ನಮ್ಮ ಮಂಜು ಅವ್ರದ್ದು ಕಾಮಿಡಿ ತುಂಬ ಎಂಜಾಯ್ ಮಾಡಿದ್ವಿ. ಲಾಸ್ಟಲ್ಲಿ ಸದ್ಯದಲ್ಲೇ ಯಾವುದೋ ಒಂದು ಲವ್ ಸ್ಟೋರಿ ಸ್ಟಾರ್ಟ್ ಆಗುತ್ತೆ ಅಂತ ನನಗೆ ಅನಿಸ್ತಿದೆ.
ಯಾರು?
ಆಕ್ಚುಲಿ ಅದು ಆಗುತ್ತೋ ಇಲ್ಲ ನಂಗೆ ಗೊತ್ತಿಲ್ಲ, ಬಟ್ ಸಾಫ್ಟ್ ಕಾರ್ನರ್ಸ್ ಇದೆ ಐಶ್ವರ್ಯಕ ಮತ್ತೆ ಇವ್ರಿಗೆ ರಂಜಿತ್ ಅವ್ರಿಗೆ.
ರಂಜಿತ್ ಅವರಿಗೆ.
ಇಬ್ರು ಮಧ್ಯನೂ ಸ್ವಲ್ಪ ಸಾಫ್ಟ್ ಕಾರ್ನರ್ ಬೆಳೀತಿದೆ.
ಹಾ.
It's okay, ನೋಡೋಣ ಮುಂದೆ ಏನಾಗುತ್ತೆ ಅಂತ. ಸೊ ಇದು ಇಷ್ಟು ದಿವಸ ಇದು ಡೇ ಟುನ ರಿವ್ಯೂ ವಿಡಿಯೋ ಆಗಿದೆ. ಸೊ ನೆಕ್ಸ್ಟ್ ವಿಡಿಯೋಗಾಗಿ ಕಾಯ್ತಾ ಇರಿ. ನಾನು ನಿಮಗೆ ಡೇ ತ್ರೀ ವಿಡಿಯೋ ಅಲ್ಲಿ ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.